ತಾತ ಹೊಟ್ಟೆ ಬಟ್ಟೆ ಕಟ್ಟಿ ಕುಪ್ಸ ಹಾಕದೇನೆ ನಿಕ್ಕರ್ ಹಾಕದೇನೆ ಉಳಿಸಿದ್ದನ್ನ ಮಾರ್ಬಿಟ್ಟು ಮಜಾ ಉಡಾಯಿಸ್ತಾ ಇರೋದು ನೋಡಿ.
ನನ್ನ ಹೆಸರು ಶಿವಲಕ್ಷ್ಮಿ ಅಂತ. ನಾವು 95-96 ಅಲ್ಲಿ ಓದಿದ್ದು. ಆವಾಗಂತರ ಸ್ಕೂಲು ಮಕ್ಕಳು ಇವಾಗ್ಲೂ ಅಷ್ಟೇ ಇದ್ರಲ್ಲಿ ಇದೀವಿ, ಸ್ನೇಹವಾಗಿದ್ದೀವಿ.
ಅದು ಅದೃಷ್ಟ ಎಷ್ಟೆತ್ತಿರ್ಬೇಕು.
ಆ ಮಾಸ್ಟ್ರು ಅಷ್ಟೇ ಒಳ್ಳೆ ಇದ್ರಲ್ಲಿ ಇದ್ರು, ನಮ್ಗೆ ಒಳ್ಳೆ ಮಾರ್ಗದರ್ಶನ ಕೊಟ್ರು.
ಇನ್ನೊಂದು ಮತ್ತೊಂದು ಬೇಜಾರ್ಗ ಮಾಡಿ ಯಾರ ನಾವು ವ್ಯವಹಾರ ಮಾಡ್ತಾ ಇದ್ರೆ ಇದು ಎಲ್ಲೋ ಏನೋ ರಾತ್ರೋರಾತ್ರಿ ಲಕ್ಷ ಲಕ್ಷಗಳು ಬಂದಿದ್ದು ನೋಡಿ ಏನೇನೋ ಬದಲಾವಣೆ ಮಾಡ್ತಾರೆ ಅಂತ ಹೇಳಿ ಅದನ್ನು ನವಿಲುಗೊಳಿಸಿದೀನಿ ನಾನು.
ಅವರು ಆ ಮಾರ್ಗದರ್ಶನ ಕೊಟ್ಟರು, ಅದಕ್ಕೆ ನಾವು ಇವಾಗ ಈ ಸ್ಥಾನದಲ್ಲಿ ಇದ್ದೀವಿ. ನಮ್ಗೆ ತುಂಬಾ ಖುಷಿ ಆಗ್ತೈತೆ.
ಮೇಡಮ್, ನಿಮ್ದು
ಅವಕಾಶ
ಅದಕ್ಕೋಸ್ಕರ
ಎಷ್ಟನೇ ಸಾಲಿನ ಬ್ಯಾಚ್ ಮೇಡಮ್?
ಹುಟ್ಟಿರೋದು ಹಾಗೆ.
95-96 sir.
ಅವರು ನೋಡಿ ನೀವ್ ಯಾಕೆ ಹೊಟ್ಟೆ
ಎಲ್ಲಿ ಓದಿದ್ದೆಲ್ಲಿ?
Nandi school sir.
ಉರ್ಕಂತೀರಿ?
ನಂದಿ ಸರ್ಕಾರಿ.
ನಿಮ್ ಮಕ್ಕಳು ಮೊಮ್ಮಕ್ಕಳನ್ನ ಯಾಕೆ ದಾರಿ ತಪ್ಪಿಸ್ತೀರಿ?
ಸರ್ಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆ.
ಇವತ್ತಿನ ಕಾರ್ಯಕ್ರಮ ಏನು?
ಸರ್, ಗುರುವಂದನಾ
1 ರೂಪಾಯಿ
ಗುರುವಂದನ ಕಾರ್ಯಕ್ರಮ.
ಸ್ನೇಹ ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ
ಚಾಕ್ಲೇಟ್ಗೆ ಪೆಪ್ಪರ್ಮೆಂಟ್ಗೆ ಆಸೆ ಪಡೆದಂಥದ್ದನ್ನು ಮರಿಬೇಡಿ.
ಯಾರ್ಯಾರು ಭಾಗಿಯಾಗಿದ್ದಾರೆ?
ಸರ್.
ಇವತ್ತು 10, 15, 25 ರೂಪಾಯಿ
ನಾವು ಎಷ್ಟು ಜನ ಓದಿದೀವಲ್ಲ, ಒಂದು
ನಮ್ಮ ಮೇಷ್ಟ್ರುಗಳು
ಚಾಕ್ಲೇಟ್ಗಳನ್ನ ಮಕ್ಕಳು ಕೊಟ್ಬಿಟ್ಟು ನೀವು ತಂದಿದ್ನೆಲ್ಲ ಯಾರ್ಯಾರನ್ನ ಕರೆದು ಬಾ ನನ್ನ ಮನೆ ನೋಡು, ಫೋಟೋ ನೋಡು, ಫ್ರಿಡ್ಜ್ ನೋಡು, ಒಡವೆ ನೋಡು ಅಂತ ತೋರಿಸಿ ಯಾಕೆ ಹೊಟ್ಟೆ ಉರಿಸ್ತೀರಿ?
ಮಾಸ್ಟ್ರುಗಳು, ಆಂಜಿನಪ್ಪ ಮಾಸ್ಟ್ರು, GK ಮಾಸ್ಟ್ರು, ಮತ್ತೆ ಮಂಜು ಮಾಸ್ಟ್ರು, ಮತ್ತೆ ಮುನ್ಕೃಷ್ಣಪ್ಪ ಮಾಸ್ಟ್ರು, ಮತ್ತೆ NV miss, Shailaja miss, ಮತ್ತೆ ಸತ್ಯಪ್ಪ ಮಾಸ್ಟ್ರು, ಎಸ್ ವೀರಣ್ಣ ಮಾಸ್ಟ್ರು, ಮತ್ತೆ KHP Prasanna Kumar master,
ಅದಕ್ಕೆ ಸಂಬಂಧಗಳಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ನಮ್ಮ ತಾಯಾದಿಗಳೇ ನಮ್ಮನ್ನ ಯಾಕೆ ದೂರ ಇರ್ತಾರೆ ಹೇಳಿ? ಕಷ್ಟ ಬಂದ 100 ರೂಪಾಯಿ ಕೊಡಲ್ಲ, ಆಸ್ಪತ್ರೆಗಿದ್ದ ಬದುಕಿದೀಯ ಸತ್ತಿದೀಯ ಅಂತ ಕೇಳಲ್ಲ. ಹೋಗಿ ನೋಡಿದ್ರೆ ಕರೆದ್ಬಿಟ್ಟು ಈ ಅಮ್ಮ
ರಾಮಕೃಷ್ಣಪ್ಪ ಮಾಸ್ಟ್ರು, ಅಮುನ್.
ಸುಮಾರು 30 ವರ್ಷಗಳ ಹಿಂದೆ ಇದ್ದಂತ ಒಂದು ವಿದ್ಯಾರ್ಥಿತನ ಈಗ ನಿಮ್ಮ ಟೀಚರ್ಗಳು ನೋಡ್ತಿದ್ರೆ ಹೇಗೆ ಅನಿಸ್ತಿದೆ ನಿಮ್ಗೆ?
ಏನ್ ನಿರ್ವಾಕಿಲ್ಲ ಇವಳುದು ಇವನ್ದು ಅಂತ ಹೇಳಿ ಮಾತಾಡ್ತಾರೆ. ತಾಯಾದಿ ಕಲಹ ಕುರುಕ್ಷೇತ್ರ ರಾಮಾಯಣದಿಂದಲೇ ಬಂದಿದೆ.
ಅಯ್ಯೋ ಸರ್, ನಮ್ಗೆ ತುಂಬಾ ಖುಷಿ ಆಗ್ತೈತೆ ಸರ್.
ಈಗಿನ ಕಾಲದಲ್ಲಿ ಇಲ್ಲ ಅಂತ ತಿಳ್ಕೊಬೇಡಿ, ಎಲ್ಲವೂ ಇದೆ.
ಅಂತ ಮಾಸ್ಟ್ರು ಸಿಕ್ಕಿದ್ದು ನಮ್ ಸೌಭಾಗ್ಯ, ತುಂಬಾ ಖುಷಿ ಆಗ್ತೈತೆ.
ಅದಕ್ಕೆ ಎಲ್ಲ ತೋರ್ಪಡಿಸಿ ನೀವು ಓದೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಅವತ್ತಿನ
ಆವಾಗಿನ ಪಾಠ ಮಾಡ್ತಾ ಇದ್ದಿದ್ದೇ ಬೇರೆ.
ಅವತ್ತಿನ ನೆನಪುಗಳು ಇವತ್ತಿಗೆ ಯಾವ ರೀತಿ ನೀವು ತಗೊಂಬರ್ತಾ ಇದ್ದೀರಿ?
ವಿದ್ಯಾರ್ಥಿಗಳಾಗಿ ನಾವು ಪಾಠ ಪ್ರವಚನಗಳನ್ನ ಮಾಡ್ತಂತ ನೀವು ಇವತ್ತು ವಿದ್ಯಾರ್ಥಿಗಳಾಗಿ ನೀವು ಪೋಷಕರಾಗಿದ್ದೀರಿ.
ಏಯ್ ಸರ್, ಇಲ್ಲ, ಇನ್ನ ಜ್ಞಾಪಕನೇ ಇದೆ ಸರ್. ಅಂತ ಒಡನಾಡ್ದಾಗಿದ್ವಿ ಎಲ್ರು ಅಷ್ಟೇ, ಮಕ್ಳು ಅಷ್ಟೇ, ಟೀಚರ್ಸು ಅಷ್ಟೇ ಸರ್, ಅಷ್ಟ್ ಚೆನ್ನಾಗಿದ್ವಿ.
ಒಂದಷ್ಟು ದೇಶ ಪ್ರೇಮವನ್ನ ನಾವು ಕಲಿಸ್ತಾ ಇದ್ವಿ, ಭಾಷಾ ಪ್ರೇಮವನ್ನ ಕಲಿಸ್ತಾ ಇದ್ವಿ, ಸಾಹಿತ್ಯವನ್ನ ಕಲಿಸ್ತಾ ಇದ್ವಿ.
ಅಥವಾ ಯಾರು ಚೆನ್ನಾಗಿ ಹೊಡೆದಿದ್ದಾರೆ ನಿಮ್ಮನ್ನು?
ಇಲ್ಲ ಸರ್,
ಇವತ್ತು
ಹೊಡ್ದಿದ್ದಾರೆ, ಆದ್ರೆ ಅವರು ನಮ್
ಎಲ್ಲ ಮಾಸ್ಟ್ರು ಹೊಡೆದಿದ್ದಾರೆ.
ಗುರು ಗುರು ಮೊದಲ್ ಮೂರಾಗಿದೆ.
ಬುದ್ಧಿ ಕಲೀಲಿ ಬುದ್ಧಿ ಕಲೀಲಿ ಅಂತ ಮಾಡಿರ್ತಾರೆ.
ಓಕೆ,
ಇವೆಲ್ಲ ಬರ್ತಾ ಇದಾವ. ಇದು ಗಟ್ಟಿ ಎಜುಕೇಶನ್ ಇತ್ತು. ಅದಕ್ಕೆ
ಹೇಳಿ.
ನನ್ನ ಹೆಸರು ಶೋಭಾ.
ಯಾವ ಸ್ಟೇಜ್ ಫಿಯರ್ ಇಲ್ದೇನೆ ಜ್ಞಾನದ ದಾಹ ಮತ್ತೆ ಒಂದು ಪುಸ್ತಕ, ಒಂದು ಡಿಕ್ಷನರಿ ನಾವೆಲ್ಲ ಓದಿ ಕಲ್ತಂತದ್ದು ನಿಮಗೆ ನಿರರ್ಗಳವಾಗಿ ಪಾಠ ಮಾಡೋದಕ್ಕೆ ಕಲಿಸೋದಕ್ಕೆ ಸಾಧ್ಯ ಆಗ್ತಾ ಇತ್ತು.
ನಾವು 95-96ನೇ ಸಾಲಿನಲ್ಲಿ 10ನೇ ತರಗತಿ ಓದಿದ ವಿದ್ಯಾರ್ಥಿಗಳು. ಇವತ್ತಿನ ದಿನ ನಾವು ಗುರುವಂದನಾ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.
ಜೀವನದ ಪಾಠ, ಟೆಕ್ಸ್ಟ್ ಬುಕ್ಕಿನ ಪಾಠ.
ಗುರುಗಳಿಗೆ ಸನ್ಮಾನ ಮಾಡಬೇಕು.
ಇವತ್ತು ಪಾಠ ಮಾಡ್ಬೇಕಾದ್ರೆ ನಾವು ಓದ್ಕೊಂಡ್ ಬರ್ತಾ ಇದ್ವಿ.
ಮತ್ತೆ ನಾವು ಸ್ಟೂಡೆಂಟ್ಸ್ ಕ್ಲಾಸ್ಮೇಟ್ಸ್ ಎಲ್ಲ ಒಂದಾಗಿ ಒಟ್ಟಿಗೆ ಸೇರಿ ಒಂದು ಸಮಾರಂಭನ ಇಟ್ಕೊಂಡಿದ್ವಿ.
ಯಾವ ಯೂಟ್ಯೂಬ್ ಅಲ್ಲೂ ಯಾವ ಇಂಟರ್ನೆಟ್ ಅಲ್ಲೂ ಸರ್ಚ್ ಮಾಡಿ ಬರುವಂತ ಕಾಲ ಆಗಿರ್ಲಿಲ್ಲ. ಆಗ ನಮ್ಮ ನಂದಿನಲ್ಲಿ ನಾವು ಅಪಾಯಿಂಟ್ ಆದ ಕಂಪ್ಯೂಟರ್ ಟೀಚರ್ಸ್ಗಳು ಇದ್ರು, ಶೋಭಾ ಅಂತ ಮತ್ತೆ ಪ್ರತಿಭಾ ಅಂತ.
ಅವಾಗಿನ ಕಾಲದ ವಿದ್ಯಾಭ್ಯಾಸಕ್ಕೂ ಇವಾಗಿನ ಕಾಲದ ವಿದ್ಯಾಭ್ಯಾಸಕ್ಕೂ ವ್ಯತ್ಯಾಸ ಇದೆ.
ಅವರೆಲ್ಲನೂ ನಿಮ್ಗೆ ಕಂಪ್ಯೂಟರ್ ಎಜುಕೇಶನ್ ನಿಮಗಿಂತ ಇಲ್ಲ, ತದನಂತರ ಬಂದಂತದ್ದು ಎಲ್ಲವೂ ಕಲಿಸ್ಕೊಡುವಂಥದ್ದು ಇತ್ತು ಅವಾಗ.
ಅವಾಗ ಏನಿದ್ರು ಸೈಕಲಲ್ಲಿ ಬರ್ತಾ ಇದ್ವಿ. ಅದೊಂದು ಸುಂದರ ನೆನಪು.
ದಯಮಾಡಿ ನೀವೆಲ್ಲರೂ ಬೆಳವಣಿಗೆ
ಬಸ್ಸುಗಳಲ್ಲಿ ಸಿಕ್ಕಾಕೊಂಡು ಓಡಿ ಬಸ್ ನಿಲ್ಲಿಸದೆ ಬರ್ತಿದ್ರು ಅವಾಗ.
ನಿಮ್ಮ ಮಕ್ಕಳು ಸ್ವಲ್ಪ ದೇಶ ಪ್ರೇಮ, ಭಾಷೆ ಪ್ರೇಮ, ಸಂಸ್ಕಾರ, ಸಂಸ್ಕೃತಿ, ನೀವು ಕೊಡೋ ದುಡ್ಡು, ಬಟ್ಟೆ, ಒಡವೆ, ವಸ್ತ್ರ, ಕಾರು, ಬಂಗ್ಲೆ ಜೊತೆಗೆ ಇದನ್ನ ಹೇಳ್ಕೊಡಿ.
ಅಷ್ಟು ಕಷ್ಟದ ಸಮಯದಲ್ಲಿ ಓದಿರೋದು ಅದು ಒಂಥರ ಸುಂದರ ನೆನಪು. ಆದ್ರೆ ಈಗ ಎಜುಕೇಶನ್ ಬದಲಾಗಿದೆ. ಎಲ್ಲ ವ್ಯಾನ್ ಬಂದು ಮನೆ ಹತ್ರ ನಿಲ್ಸಿ ಕರ್ಕೊಂಡು ಹೋಗ್ತಾರೆ.
ದೇಶ ಯಾರ ಮೇಲೆ ಹಾಕ್ತೀರಾ?
ಅವಾಗ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಜಾಸ್ತಿ ಇರ್ಲಿಲ್ಲ ನಾವು ಓದೋ ಟೈಮಲ್ಲಿ.
ಗುರು ಮೇಲೆ ಹಾಕ್ತೀರಾ? ಅಪ್ಪ ಅಮ್ಮನ ಮೇಲೆ ಹಾಕ್ತೀರಾ? ಮುದ್ದು ಒಂದೊಂದೇ ಬಿಡಿ. ಈಗಿನ ಕಾಲದಲ್ಲಿ 2, 3, 4, 5, 6 ಮಕ್ಕಳಾಗಿರೋವು
ಈಗ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಕಳ್ಸೋರಿಲ್ಲ.
ಕಲ್ತೋಳಿ
ಬೈದ್ರೆ ಹೊಡೆದ್ರೆ ಒಂದು ಬಾವಿನೋ ಕೆರೆನೋ ತೋಟ ಇರೋ ಮಾಡ್ಕೊಂಡು ಇನ್ನೊಂದು 4 ಅವೆ ಅನ್ಕೊಳೋದು.
ಹಂಗಾಗಿದೆ.
ಈಗ ಒಂದೊಂದಿದೆ ಎರಡೆರಡಿದೆ ಅಂತ ಹೇಳಿ ಏನಾದ್ರೂ ಹೆಚ್ಚು ಕಮ್ಮಿ ಮಾತಾಡಬಾರ್ದು ಅಂತ ಹಂಗೆ ಬಿಟ್ಬಿಟ್ಟು ಒಂದೇ ಒಂದ್ ದಿವಸ ನಿಮ್ ಕಣ್ಣಲ್ಲಿ ರಕ್ತ
ನಮ್ಮ ವಿದ್ಯಾಭ್ಯಾಸಕ್ಕೂ ನಮ್ಮ ಮಕ್ಕಳು ಜನ್ರೇಷನ್ಗೂ ತುಂಬಾ ವ್ಯತ್ಯಾಸ ಇದೆ. ಅವಾಗ 4 ಆಣೆ 10 ಪೈಸೆ, 50 ಪೈಸೆ, 1 ರೂಪಾಯಿ
50
ಆಮೇಲೆ ಇನ್ನೊಂದ್ ಕಡೆ ಏಳುಗಡಕ್ಕಾಗದೇನೆ ಬೀದಿಗೆ ಎಲ್ಲವೂ ಇರುತ್ತೆ,
ಕಾಲ ಅದು. ಈಗ 10 ರೂಪಾಯಿ, 50 ರೂಪಾಯಿ,
ಲೆಕ್ಕನೇ ಇಲ್ಲ.
ನೆಮ್ಮದಿ.
100 ರೂಪಾಯಿ.
ಇವತ್ತು ನೋಡಿ, ನೆಮ್ಮದಿ ಇದೆ.
ಮಕ್ಕಳ ಏನು ಕಲಿಕೆಗೆ ಬೇಕಾಗಿರೋದು ಈಗ.
ಯಾವುದೇ ಸಂದರ್ಭದಲ್ಲಿ
ಆಗಿನ ಜೀವನ ಎಲ್ಲ ಬೈಲಲ್ಲಿ ಬಂದು ಆಟ ಆಡ್ತಿದ್ವು ಹುಡುಗರು, ಶಾಲಾ ಮಕ್ಕಳು ಎಲ್ಲ.
ಆತ್ಮಹತ್ಯೆ ಏನ್ ಬರಬೇಡಿ, ಅವಮಾನ ಆದಾಗ ಮಕ್ಕಳಿಗೂ ಈ ಜಗತ್ತಿನಲ್ಲಿ ಹಿಟ್ಲರ್ ಜಗತ್ತನ್ನೇ ಗೆಲ್ತೀನಿ ಅಂತ ಹೋದಂತ ಹಿಟ್ಲರ್ ಕಠೋರವಾದ ವಿಷ ತಗೊಂಡು ಸಾಯ್ತಾನೆ.
ಆದ್ರೆ ಈಗ ಮೊಬೈಲಲ್ಲಿ ಆಟ ಆಡ್ತಾರೆ. ಅವಾಗಿನ ಜೀವನ ಖುಷಿ ಅನ್ನೋದಿತ್ತು, ಮಕ್ಕಳು ಪರಿಸರದಲ್ಲಿ ಆಟ ಆಡ್ತಿದ್ವು,
ಎಲ್ಲರಲ್ಲೂ ಆತ್ಮಹತ್ಯೆ ಮನೋಭಾವ ಇರುತ್ತೆ, ಎಲ್ಲರಲ್ಲೂ ಎಸ್ಕೇಪಿಸಮ್ ಇರುತ್ತೆ, ಪಲಾಯನವಾದ.
ಮಕ್ಕಳೆಲ್ಲ ಪರಿಸರದಲ್ಲಿ ಆಟ ಆಡ್ತಿದ್ವು.
ಅಂತಹ ಸಂದರ್ಭದಲ್ಲಿ ಒಳ್ಳೆಯ ಗೆಳೆಯ
ಆದ್ರೆ ಈಗ ಮೊಬೈಲ್ ಹಿಡ್ಕೊಂಡು
ಅದಕ್ಕೆ ಪಾಠ ಮಾಡುವಾಗ ನಾವೆಲ್ಲ ಗೆಳೆಯ ಅನ್ನೋ ಒಂದು ಶಬ್ದ ಹೇಳುವ ಈ ಜಗತ್ತಿನಲ್ಲಿ
ಮಕ್ಕಳು ಮನಸ್ಸೇ ಏನು ವಿಕಸನ ಆಗೋಕೆ ಬಿಡ್ತಿಲ್ಲ. ಎಲ್ಲ ಮೊಬೈಲು ಮೊಬೈಲ್ ಮೊಬೈಲ್ ನೆಟ್ವರ್ಕು ಡೇಟಾ ಇದರಲ್ಲೇ ಹೋಗ್ತಾ ಇದೆ.
ಗೆಳೆಯರು ಸಿಗುತ್ತೆ. ಎಂತ ಗೆಳೆಯರು ಅಂದ್ರೆ ನಾವಿಬ್ರು ಕಿತ್ತಾಡ್ಕೊಂಡ್ರು ಇಬ್ರು ಗುಟ್ಟಂದ್ರೆ ಮೂರನೇ ಹೇಳ್ಬಾರ್ದು, ಅವರು ಒಳ್ಳೆಯ ಗೆಳೆಯರು.
ಆಗಿಲ್ಲ ಪೆನ್ಸಿಲ್ಲು ಪೆನ್ನು ಬಳಪ ಇದರಲ್ಲೇ ಬಂದಿತ್ತು.
ಒಂದ್ ಸ್ವಲ್ಪ ಹಂಗಿಂಗ್ ಆತಿದಂಗೆ ಊರ್ ತುಂಬಾ ಹೇಳ್ಕೊಂಬರ್ತಾರೆ ತುಸು ತುಸು ಗೃಹ ಪ್ರವೇಶದಲ್ಲಿ ಗುಡ್ ರಿಲೇಷನ್ಸ್, ಗುಡ್ ಫ್ರೆಂಡ್ಸ್, ಆ ರೀತಿಯಾದಂಥ ಗೆಳೆಯರನ್ನು ಆಯ್ಕೆ ಮಾಡೋದ್ರಿಂದ ತುಂಬಾ ಕಷ್ಟ ಬಂದಾಗ
ಈಗ ಪರ್ದೆ ಮೇಲೆ ಏನು ಪಾಠ ಮಾಡ್ತಾರಂತೆ, ಪರ್ದೆ ಮೇಲೆ. ಆಗ ಮಾಸ್ಟ್ರು ಬಂದು ನಮ್ಗೆ ಇದೆಲ್ಲ ಇದು ಅಂತ ಹೇಳಿ ಒಂದು ವರ್ಡ್ನು ಹೇಳ್ತಿದ್ರು ಅವ್ರು ಬಿಡಿಸಿ. ಆದ್ರೆ ಈಗ ಎಲ್ಲ ಸಿಗ್ತಾ ಇರೋದು ಮೊಬೈಲು, ಗೂಗಲ್ಲು, ಇದರಲ್ಲೇ ಸಿಗ್ತಾ ಇದೆ.
ನನಗೇನೋ ತುಂಬಾ ಬೇಸರ ಆಗ್ತಾ ಇದೆ, ನೆಂಟಿ ಮಾಡ್ಬಿಟ್ರು ನಮ್ಮ ಅಣ್ಣ ತಮ್ಮ
ಇದೆ.
ಅವತ್ತು ಯಾವ್ಯಾವ ರೀತಿ ನೆನಪುಗಳು ಇವತ್ತು ಮೆಲುಕು ಹಾಕ್ತೀರಾ ನೀವು?
ಹಿಂಗ್ ಮಾಡ್ತಾರೆ ಅಂತ ಅನ್ಕೊಂಡಿವಿ, ಅವ್ರ ಮಾಮ ಇದೆ XYZ, ನಾನು ಏನ್ ಮಾಡ್ಬೇಕು ದಿಕ್ಕು ತೋಚ್ತಾ ಇದೆ, ಯಾಕೋ ತುಂಬಾ ಬೇಸರ ಆಗ್ತಾ ಇದೆ.
ನಾವು ಸ್ಪೋರ್ಟ್ಸ್ ಮಾಡ್ತಿದ್ವಿ. ಮಾರ್ಚ್ ಫಸ್ಟ್ ಮಾಡಿಸ್ತಿದ್ರು ಆಗ ನಮ್ಮ ಮಾಸ್ಟ್ರು.
ಇಂತಹ ಒಂದು ನೋವನ್ನು ಹಂಚ್ಕೊಳ್ಳುವಂಥದ್ದು ಈ ಸಂದರ್ಭದಲ್ಲಿ ಬೇಕಾಗುತ್ತೆ. ಆಯ್ಕೆ ಮಾಡ್ಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ಹುರ್ಕೊಬೇಕಾಗತ್ತೆ ಜೀವನ ಪೂರ್ತಿ.
ಕಲ್ಚರಲ್ ಪ್ರೋಗ್ರಾಮ್ ಅಂತ ಡಾನ್ಸ್ ಹೇಳ್ಕೊಡ್ತಿದ್ರು, ಡಾನ್ಸ್ ಮಾಡ್ತಿದ್ರು.
ಹಿಂದೆ ಎಲ್ಲ 100 ವರ್ಷ ಆಯುಸ್ಸಿತ್ತು.
ಸ್ವತಂತ್ರ ದಿನಾಚರಣೆ ಅಂತ ಎಲ್ಲ
ಮಾಡ್ತೀನಿ ಮಾಡ್ತೀನಿ ಬನ್ನಿ.
ಪಕ್ಕದವ್ರ ವಿಚಾರ ಪಕ್ಕದವ್ರ ವಿಚಾರ,
ಮಾರ್ಚ್ ಫಾಸ್ಟ್ ಮಾಡಿಸ್ತಿದ್ರು ಅವಾಗ.
ಬಾ ಬಾ ಬಾ
ಈಗೆಲ್ಲ ಮೊಬೈಲ್ ನೋಡಿ ಮೊಬೈಲ್ ಸಾಂಗ್
ಅದಕ್ಕೆ ಆಯುಸ್ಸು
ಬಾ, ಹೇಳು ಬಾ
ಆಡ್ಕೊಂಡು ಆಡೋ ಶಾರದಾ ಪೂಜೆ ಅಂತ ಮಾಡ್ತಿದ್ರು.
ನಮ್ಮನ್ನು ಬಿಟ್ಟು ಊರ್ ತುಂಬದೆಲ್ಲ ತಲೆ ಕೆಡ್ಸ್ಕೊಂತೀವಿ. ಅದಕ್ಕೆ BP ಶುಗರ್ ಅಲ್ಲಿ 50 ವರ್ಷದ ಮ್ಯಾಲಿದ್ರೆ ಬೋನಸ್.
ಇವಾಗ ಎಲ್ಲ ಅಲ್ಲ, ಅವಾಗ ಶಾರದಾ ಪೂಜೆ ಅಂತ ಮಾಡ್ತಿದ್ವಿ ನಾವು.
ಯಾಕೆ ಯಾಕೆ ನೂರಾರು ತಲೆ ಕೆಡ್ಸ್ಕೊಂತೀವಿ?
ಈಗ ಸ್ಕೂಲ್ ಡೇ ಅಂತ ಮಾಡ್ತಾರೆ.
ಆಸ್ಕ್ ನಮ್ಗೇನಿದೆಯೋ ಈ ಸಂದರ್ಭದಲ್ಲಿ ಇದೀವಿ, ಖುಷಿ ಪಡೋದನ್ನ ನೋಡಿ.
ಎಜುಕೇಶನ್ ಆಗಿನ ಎಜುಕೇಶನ್ಗೂ ಈಗಿನ ಎಜುಕೇಶನ್ಗೂ ಅದೇ ವ್ಯತ್ಯಾಸ.
ಈಗ ನಗಬೇಕು ಅಂದ್ರೆ ನಾನು ನಾಳೆ ನಗ್ತೀನಿ, ಈಗ ಏನೋ ಮಾತಾಡ್ಬೇಕು
ನಿಮ್ಗ ಗುರುಗಳಲ್ಲಿ ಯಾರು ಪ್ರಿಯವಾದವರು?
ಸರ್ ಎಲ್ರು
ಎಲ್ರು ಪ್ರಿಯವಾದ ಸರ್ಗಳೇ ಸರ್.
ಅಂದ್ರೆ ನಾಳೆ ಜೀವನದಲ್ಲಿ ಅವಕಾಶಗಳು
ಎಲ್ಲಾನು
ನಿಮ್ಗೆ ಯಾರ ಮೇಲೆ ಕ್ರಶ್ ಇತ್ತ?
ಇಲ್ಲ ಇಲ್ಲ ಸರ್, ಅಂತದೆಲ್ಲ ಇಲ್ಲ ಸರ್.
ಇಲ್ಲ ಸರ್. ಅಯ್ಯೋ ಗುರು ದೇವ ಸರ್
ಅಂತ ಕಾಲನೇ ಅಲ್ಲ ಸರ್. ಕ್ರಶ್ ಮಾಡ್ಕೊಳ್ಳೋ ಅಂತ ಕಾಲ, ಮನಸ್ಥಿತಿ ಯಾವುದು ಇಲ್ಲ ಸರ್ ಆಗ.
ಕಾಲನೇ ಅಲ್ಲ.
ಹೇಳ್ತಾ ಎಲ್ಲ
ನಿಮ್ಮ ಹೆಸರು?
ನಮ್ಮ ಹೆಸರು ಶೋಭಾ ಸರ್.
ವಿದ್ಯಾರ್ಥಿಗಳಾಗಿರ್ಲಿ.
ಅಣ್ಣ.
ನಮ್ಮ ಮನೆಯಲ್ಲಿ ನನ್ನ ಮಗಳು ಬಡತನದಲ್ಲಿದ್ಲು, ನನಗಷ್ಟು ಆಸ್ತಿ ಇಲ್ಲ, ಅದಿಲ್ಲ, ಸ್ವಲ್ಪ ಅನುಕೂಲ ಕೊಟ್ಬಿಟ್ರೆ ನನ್ನ ಮಗಳು ಸುಖವಾಗಿರ್ತಾಳೆ.
ನನ್ನ ಹೆಸರು ಶಿವಶಂಕರ್ ಅಂತ. ನಾನು 1995-96ನೇ ಸಾಲಿನ ವಿದ್ಯಾರ್ಥಿಯಾಗಿದ್ದೆ. ಸರ್ಕಾರಿ ಪ್ರೌಢಶಾಲೆ ನಂದಿ ಈ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಇದ್ದೆ.
ಸ್ವಲ್ಪ ಕಾದು ಯಾರ್ಯಾರು 18-20 ವರ್ಷಕ್ಕೆ ಮದುವೆ ಮಾಡ್ಬಿಡು, ನಾನೇ ಮಾಡಿ ಹೊಟ್ಟೆ ಹಿಡಿತೀನಿ ಅಂತ ಕೇಳಿದ್ರು.
ಆಗಿನ ಇದು ಅಂದರೆ ನಾವು ತಿರ್ನಳ್ಳಿಯಿಂದ ಬರ್ತಿದ್ದೆ.
ನನ್ನ ಮನೆ
1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗ್ತಿತ್ತು.
ನಡ್ಕೊಂಬರುವಂತ.
ನಡ್ಕೊ ಬರಬೇಕಾಗಿತ್ತು ಅಥವಾ ಸೈಕಲಲ್ಲಿ ಬರಬೇಕಾಗಿತ್ತು.
ಇಬ್ಬರು
ಆಗ ನಮ್ಮ ಗುರುಗಳು ಯಾವ ರೀತಿ ಇದ್ದರು ಅಂದರೆ ತುಂಬ ನಮಗೆ ಮೊದಲನೇ ಸಹ ಆಗ ನಮಗೆ ಸರ್ಕಾರಿ ಪ್ರೌಢಶಾಲೆ ಆಗಿದ್ದು 2 ವರ್ಷ ಆಗಿತ್ತು ಆಗ.
ಅದಕ್ಕೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನನ್ನ ಬೈದ ನಾನು ನಿಮ್ಮ ಬುದ್ಧಿವಂತಿಕೆ ಮೇಲೆ ಹೋಗುತ್ತೆ. ಓದಿನಲ್ಲಿ
ಅದಕ್ಕೆ ಮುಂಚೆ ಪ್ರೈವೇಟಾಗಿ ಇತ್ತು ಅದು.
ಆಕಾಶವಾಣಿ ನಿಮ್ ದುರಂಕಾರ ಆಗುತ್ತೆ.
ಆಗ ಬಂದು ನಮ್ಮ
ಅರ್ಧ ರಾತ್ರಿ ಕೊನೆ ಹಿಡಿದ್ರು ಅಂತ ಬರುತ್ತಲ್ಲ,
ಗುರುಗಳಂತ ಮಂಜುನಾಥ್ ಸರ್ ಆಗ್ಬೋದು, GK sir ಆಗ್ಬೋದು, KHP sir ಆಗ್ಬೋದು, ಆಂಜನಪ್ಪ ಸರ್ ಆಗ್ಬೋದು, ಮತ್ತು ಮೇಡಮ್ ಅವರು NV madam, ಮತ್ತು ವೇದಾವತಿ ಮೇಡಮ್ ಅವರು, ಇವರೆಲ್ಲ ನಮಗೆ ಆಗ್ತಾನೆ ಆ ಸ್ಕೂಲ್ಗೆ ಅಪಾಯಿಂಟ್ ಆಗಿ ಬಂದು ನಮಗೆ ಗುರುಗಳಾಗಿ
ಹೆಂಗೆ ತವ್ರ ಮನೆ ನಿಮ್ಮ ಮನೆಗೆ ಎತ್ತಾಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳು ಆ ಸ್ವಭಾವ ಬೆಳೆಸ್ಕೊಂಬೇಡಿ, ಹೆಣ್ಣು ಮಕ್ಕಳು ಹಂಗೆ ಬೆಳೆಸಬೇಡಿ. ಎಷ್ಟೇ ಎಜುಕೇಶನ್ ಇದ್ರು ಒಂದಷ್ಟು ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಿದ್ರು ಪರವಾಗಿಲ್ಲ, ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಲಿ, ವೃದ್ಧರಿದ್ರೆ ಆರೈಕೆ ಮಾಡೋದು ರಜಾ ಹಾಕಿ. ಇತ್ತೀಚಿನ ದಿನಗಳಲ್ಲೆಲ್ಲ ಮೊಬೈಲಲ್ಲಿ ಆನ್ಲೈನಲ್ಲಿ ಆರ್ಡರ್ ಮಾಡಿ ಮನೆಗೆ ತರಿಸಿ ಅಂತ ಕಾಲ.
ಕಾರ್ಯನಿರ್ವಹಿಸ್ತಾ ಇದ್ರು.
ಅದಕ್ಕೆ ಆರೋಗ್ಯ ಆಯುಸ್ ಕಡಿಮೆ ಆಗ್ತದೆ.
ಆಗ ತುಂಬ ನಮಗೆ ಅವ್ರು ಯಾವ ರೀತಿ ಇದ್ರು ಅಂದರೆ, ನಮಗೆ ಇವತ್ತಿನ ಒಂದು ಲೆಕ್ಕಾಚಾರ ಹಾಕ್ಕೊಂಡ್ರೆ ಆವತ್ತು ನಮಗೆ ಒಳ್ಳೆ
ಸಮಸ್ಯೆಗಳು ನ್ಯೂ ಇಯರ್ ಟೀಚರ್, ಹೆಣ್ಣು ಮಕ್ಕಳು ಯಾರ ಮನೆಗನ ಹೋದ್ರೆ ಗಂಡು ಮಕ್ಕಳು ಫೋಟೋ ಜಾಸ್ತಿ ಇರ್ತದೆ. ಯಾಕೆ? ಈ ಎಲ್ಲ ಒತ್ತಡಗಳನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಅಳಕ್ಕಾಗದಿದ್ರು, ಏಳ್ಗೆಡಕ್ಕಾಗದಿದ್ರು, ಈ ಕಡೆ ಅಮ್ಮನ ಮಾತು, ಹೆಂಡತಿ ಮಾತು, ತಂಗಿದಿರು, ಎಲ್ಲ ಆಸ್ತಿಗೆ ಕೇಸ್ ಹಾಕ್ಯಂತ ಇದ್ದಾರೆ.
ಅವತ್ತಿಂದು ಏನು ನಮಗೆ ವಿದ್ಯೆ ಕಲಿಸಿದ್ದಾರೆ, ಆ ವಿದ್ಯೆನೇ ನಮ್ಗೆ ಇವತ್ತು ಒಂದು ಮಾರ್ಗದರ್ಶನ ಆಗಿ ಇರೋದು.
ಹುಡುಗಕ್ಕೊಂದು ದಾರಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಗುರುಗಳು ಯಾರಾದ್ರೂ ಇದಾರ ಅವರು?
ಏನ್ ಇವ್ರ ಒಬ್ಬನೇನ ಕೋಟಿ ಕೋಟಿ ಏನ್ ತಿಂದ್ಬಿಟ್ಟೆ ಅಂತ ಕಷ್ಟಪಟ್ಟಿರ್ತಾರೆ.
ಸರ್, ಒಬ್ಬರು ಅಂತಲ್ಲ, ಪ್ರತಿಯೊಬ್ಬರು ನಾನು ನೆಚ್ಚಿನ ಸ್ಟೂಡೆಂಟ್ ಆಗಿದ್ದೆ.
ಹಾಗಾಗಿ ಹುಷಾರು. ಆಸ್ತಿ ಪತ್ರಗಳನ್ನ, ಬಿಡುಗಡೆ ಪತ್ರಗಳನ್ನ ಬೇಗ ಮಾಡಿಸಿಟ್ಕೊಳ್ಳಿ.
ಎಲ್ಲ ಗುರುಗಳಿಗೂ ನಾನು ನೆಚ್ಚಿನ ಸ್ಟೂಡೆಂಟ್ ಆಗಿದ್ದೆ.
ಯಾಕಂದ್ರೆ ಮುಂದೆ ಬಂದು ಕೋರ್ಟು ಕಚೇರಿ ಅಲಿಬೇಕಾಗತ್ತೆ ಅನ್ನೋ ಕಿವಿ ಮಾತನ್ನ ಹೇಳ್ತಾ, ಆ ಬುದ್ಧಿವಂತಿಕೆ
ಎಲ್ಲರಿಗೂ ನನ್ನ ಪರಿಚಯ ಅದೇ ಥರ ಇದೆ ಎಲ್ಲರಿಗೂ.
ಸರ್, ಅದರಲ್ಲೂ ಮುಖ್ಯವಾಗಿ ಗಣಿತದ ಮೇಷ್ಟ್ರು ಅಂತಂದ್ರೆ ತುಂಬಾ ಎಲ್ಲರಿಗೂ ತಲೆ
ಬಳಸ್ಲಿಲ್ಲ ಅಂದ್ರೆ ಈ ಕಡೆ ನೀವು ತಿಂದಿಲ್ಲ ಉಂಡಿಲ್ಲ, ನೀವು ಏನು ಮಾಡಕ್ಕಾಗಲ್ಲ, ಬಂದು ಹೆಣ್ಣು
ಹೌದು, ಇಲ್ಲ
ಕೆರ್ಕೊಳ್ಳುವಂಥದ್ದು
ಮಕ್ಕಳು ಮಾಡ್ತಾರೆ.
ನಮಗೆ ಪ್ರಸನ್ನ ಕುಮಾರ್ ಸರ್ ಅಂದರೆ ನಮಗೆ ಗಣಿತ ಅಂದರೆ ನನಗೆ ಅಷ್ಟೊಂದು ಕಷ್ಟ ಇರಲಿಲ್ಲ.
ಅದಕ್ಕೆ ಹೆಣ್ಮಕ್ಳು ದಬಾಯಿಸಬಾರ್ದು. ಬಹಳ ಎಚ್ಚರಿಕೆಯಿಂದ ಇವತ್ತು ಜೀವನ ನಡೆಸಬೇಕಾಗಿದೆ.
ನನಗೆ ಆ ಥರ ಒಂದು ವಿದ್ಯೆ ಕಲಿಸ್ತಾ ಇದ್ರು ಅವರು.
ಯಾಕಂದ್ರೆ ಇವತ್ತಿನ ಶಿಕ್ಷಣ ನಾವು ಟೀಚರ್ ಆಗಿ ಕೊಡ್ಬೇಕಾಗಿದ್ದದು ಕಡೆ ಎಲ್ಲ ಬದಲಾವಣೆ ಆಗಿದೆ.
ಹಾಗಾಗಿ ನಮಗೆ ಗಣಿತ ಅಂತ ನಮಗೆ ಇದಿರಲಿಲ್ಲ.
ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಬೇಗ ಗೋಡೆ ಮೇಲೆ ಪಟ ಆಗದು ಬೇಡ, ಗಾಳಿಪಟನು ಆಗದು ಬೇಡ, ಹರಿದಿರೋ ಗಾಳಿಪಟನು ಆಗದು ಬೇಡ ಅಂತ ಹೇಳ್ತಾ ಜೀವನದಲ್ಲಿ ಬುದ್ಧಿವಂತರಾದ್ರೆ
ಸರ್, 30 ವರ್ಷಗಳ ಶಿಕ್ಷಕರುಗಳು ಈಗ ಒಂದೇ ವೇದಿಕೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳು, ನಿಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು ಈ ಸಮಾರಂಭ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ?
ಸರ್, ಇದು 30 ವರ್ಷ ಅಂದರೆ ಸಾಮಾನ್ಯದ ಒಂದು ವಿಷಯ ಅಲ್ಲ.
ಇವೆಲ್ಲ ಬಳಸಬೇಕಾಗುತ್ತೆ. ಅಟ್ ಪ್ರೆಸೆಂಟ್ ಸಿಚುಯೇಷನ್ ಏನಿದೆ ಅದಕ್ಕೆ ತಕ್ಕನಾಗಿ ಹೋಗ್ಲೇಬೇಕು, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಹೇಳ್ತಾ 21ನೇ ಕಲಿಯುಗ, ಶತಮಾನದ ಕಲಿಯುಗದ ಒಂದು ಜೀವನವನ್ನ ನಾವು ನಡೆಸ್ತಾ ಇದ್ದೀವಿ.
ಈ 30 ವರ್ಷ ಏನಾಗಿದೆ, ಆದರೂ ಇಷ್ಟೊಂದು ಜನ ನಾವು ಎಲ್ಲ ಸೇರಿದೀವಲ್ಲ, ಸ್ನೇಹಿತರಾಗ್ಬೋದು, ನಮ್ಮ ಗುರುಗಳಾಗಿರ್ಬೋದು, ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಆರೋಗ್ಯ ಚೆನ್ನಾಗಿದೆ,
ಸರ್, ನಿಮ್ಮ ಬ್ಯಾಚ್ ಅಲ್ಲಿ ಯಾರಾದ್ರೂ ನಿಮ್ಮ ಟೀಚರ್ನಂತೆ ಯಾರ ಟೀಚರ್ಸ್ ಆಗಿದಾರಾ?
ಏನೇ ಇರಲಿ ಆರೋಗ್ಯ, ಹೆಲ್ತ್ is wealth, ಆರೋಗ್ಯನೇ ಭಾಗ್ಯ. ಹೆಲ್ತ್ ಸರಿಯಾಗಿಲ್ಲ ಅಂದ್ರೆ ನಿಮ್ ಕೋಟಿ ಇಟ್ಕೊಂಡು ಏನ್ ಮಾಡ್ತೀರಾ?
ಹಾಂ, ಇದ್ದಾರೆ ಸರ್. ಈಗ ನಮ್ಮ ವೆಂಕಟ್ರಾಮ್ ಅಂದ್ಬಿಟ್ಟು ಅರಸನಹಳ್ಳಿಯಿಂದ ಬರ್ತಾ ಇರೋರು.
ಬೆಳಗ್ಗೆ ಎದ್ದು ಬರೀ ಮಾತ್ರೆ ಮಲಗೋದ್ಕಿಂತ ಮಲಗಿದ್ದಾದ್ಮೇಲೆ ಬೆಳಗ್ಗೆ ಎದ್ದು ಮನೆ ಒಳಗಡೆ ಯಾವ ಆಸ್ತಿ ಸರ್ಟಿಫಿಕೇಟ್ ಇರುತ್ತೆ ಏನೋ, ಎಕ್ಸ್ರೇ, MRI scan, ಎಲ್ಲ ಫೈಲು, ಆ ಫೈಲ್ ತಗೊಂಬ, ಆ ಡಾಕ್ಟರ್ ಹತ್ರ ಹೋಗಿದ್ದು ಈ MRI scanning ತಗೊಂಬ.
ಅವರು ನಮ್ಮ ಗುರುಗಳ ಜೊತೆನೇ ಅವರು ಎಕ್ಸಾಮ್ ಬರೆದಿದ್ದಾರೆ. MA exam ಬರೆದು ಅವರು ಈಗ ಗುರುಗಳಾಗಿ ಕೆಲಸ ಮಾಡ್ತಿದ್ದಾರೆ. ನಾವು ನೇಕಾರಿಕೆ ಕೆಲಸ ಮಾಡ್ತಾ ಇರೋದು. ಈಗ ಬೆಂಗಳೂರಲ್ಲಿದ್ದೀನಿ.
ಕಡಿಮೆ ಮಾಡಿ ಯಾವ ಸ್ಕ್ಯಾನಿಂಗ್ ಇರಬೇಕು ಬ್ರೈನ್ ಅಲ್ಲಿ, ಇದು ಗಟ್ಟಿ ಎಜುಕೇಶನ್ ಇತ್ತು.
ಶಿವಶಂಕರ್ ಅಂತ.
ಓಕೆ, ಹೇಳಿ ಹೇಳಿ.
ಅದಕ್ಕೆ ಯಾವ ಸ್ಟೇಜ್ ಫಿಯರ್ ಇಲ್ದೇನೆ ಜ್ಞಾನದ ದಾಹ ಮತ್ತೆ ಒಂದು ಪುಸ್ತಕ, ಒಂದು ಡಿಕ್ಷನರಿ ನಾವೆಲ್ಲ ಓದಿ ಕಲ್ತಂತದ್ದು ನಿಮಗೆ ನಿರರ್ಗಳವಾಗಿ ಪಾಠ ಮಾಡೋದಕ್ಕೆ ಕಲಿಸೋದಕ್ಕೆ ಸಾಧ್ಯ ಆಗ್ತಾ ಇತ್ತು.
ನನ್ನ ಹೆಸರು ಶೋಭಾ. ನಾವು 95-96ನೇ ಸಾಲಿನಲ್ಲಿ 10ನೇ ತರಗತಿ ಓದಿದ ವಿದ್ಯಾರ್ಥಿಗಳು. ಇವತ್ತಿನ ದಿನ ನಾವು ಗುರುವಂದನಾ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.
ಜೀವನದ ಪಾಠ ಟೆಕ್ಸ್ಟ್ ಬುಕ್ಕಿನ ಪಾಠ.
ಗುರುಗಳಿಗೆ ಸನ್ಮಾನ ಮಾಡಬೇಕು.
ಇವತ್ತು ಪಾಠ ಮಾಡ್ಬೇಕಾದ್ರೆ ನಾವು ಓದ್ಕೊಂಡ್ ಬರ್ತಾ ಇದ್ವಿ.
ಮತ್ತೆ ನಾವು ಸ್ಟೂಡೆಂಟ್ಸ್, ಕ್ಲಾಸ್ಮೇಟ್ಸ್ ಎಲ್ಲ ಒಂದಾಗಿ ಒಟ್ಟಿಗೆ ಸೇರಿ ಒಂದು ಸಮಾರಂಭನ ಇಟ್ಕೊಂಡಿದ್ವಿ.
ಯಾವ ಯೂಟ್ಯೂಬ್ ಅಲ್ಲೂ ಯಾವ ಇಂಟರ್ನೆಟ್ ಅಲ್ಲೂ ಸರ್ಚ್ ಮಾಡಿ ಬರುವಂತ ಕಾಲ ಆಗಿರ್ಲಿಲ್ಲ. ಆಗ ನಮ್ಮ ನಂದಿನಲ್ಲಿ ನಾವು ಅಪಾಯಿಂಟ್ ಆದ ಕಂಪ್ಯೂಟರ್ ಟೀಚರ್ಸ್ಗಳು ಇದ್ರು, ಶೋಭಾ ಅಂತ ಮತ್ತೆ ಪ್ರತಿಭಾ ಅಂತ.
ಅವಾಗಿನ ಕಾಲದ ವಿದ್ಯಾಭ್ಯಾಸಕ್ಕೂ ಇವಾಗಿನ ಕಾಲದ ವಿದ್ಯಾಭ್ಯಾಸಕ್ಕೂ ವ್ಯತ್ಯಾಸ ಇದೆ.
ಅವರೆಲ್ಲನೂ ನಿಮ್ಗೆ ಕಂಪ್ಯೂಟರ್ ಎಜುಕೇಶನ್ ನಿಮಗಿಂತ ಇಲ್ಲ, ಒಂದು ತದನಂತರ ಬಂದಂತದ್ದು ಎಲ್ಲವೂ ಕಲಿಸ್ಕೊಡುವಂಥದ್ದು ಇತ್ತು ಅವಾಗ.
ಅವಾಗ ಏನಿದ್ರು ಸೈಕಲಲ್ಲಿ ಬರ್ತಾ ಇದ್ವಿ. ಅದೊಂದು ಸುಂದರ ನೆನಪು.
ದಯಮಾಡಿ ನೀವೆಲ್ಲರೂ ಬೆಳಗ್ಗೆ
ಬಸ್ಸುಗಳಲ್ಲಿ ಸಿಕ್ಕಾಕೊಂಡು ಓಡಿ ಬಸ್ ನಿಲ್ಲಿಸದೆ ಬರ್ತಿದ್ರು ಅವಾಗ.
ನಿಮ್ಮ ಮಕ್ಕಳ ಮೂಲಕ ಸ್ವಲ್ಪ ದೇಶ ಪ್ರೇಮ,
ಅಷ್ಟು ಕಷ್ಟದ ಸಮಯದಲ್ಲಿ ಓದಿರೋದು ಅದು ಒಂಥರ ಸುಂದರ ನೆನಪು.
ಸಂಸ್ಕೃತಿ, ನೀವು ಕೊಡೋ ದುಡ್ಡು, ಬಟ್ಟೆ, ಒಡವೆ, ವಸ್ತ್ರ, ಕಾರು, ಬಂಗ್ಲೆ ಜೊತೆಗೆ ಇದನ್ನ ಹೇಳ್ಕೊಡಿ.
ಆದ್ರೆ ಈಗ ಎಜುಕೇಶನ್ ಬದಲಾಗಿದೆ. ಎಲ್ಲ ವ್ಯಾನ್ ಬಂದು ಮನೆ ಹತ್ರ ನಿಲ್ಸಿ ಕರ್ಕೊಂಡು ಹೋಗ್ತಾರೆ.
ದೇಶ ಯಾರ ಮೇಲೆ ಹಾಕ್ತೀರಾ?
ಅವಾಗ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಜಾಸ್ತಿ ಇರ್ಲಿಲ್ಲ ನಾವು ಓದೋ ಟೈಮಲ್ಲಿ.
ಮಗು ಮೇಲೆ ಹಾಕ್ತೀರಾ? ಅಪ್ಪ ಅಮ್ಮನ ಮೇಲೆ ಹಾಕ್ತೀರಾ? ಮುದ್ದು ಒಂದೊಂದೇ ಬಿಡಿ. ಹಿಂದಿನ ಕಾಲದಲ್ಲಿ 2, 3, 4, 5, 6 ಮಕ್ಕಳಾಗಿರೋವು
ಈಗ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಕಳ್ಸೋರಿಲ್ಲ.
ಕಲ್ತೋಳಿ.
ಬೈದ್ರೆ ಹೊಡೆದ್ರೆ ಒಂದು ಬಾವಿನೋ ಕೆರೆನೋ ಸೂಸೈಡ್ ಮಾಡ್ಕೊಂಡು ಇನ್ನೊಂದು ಕವೇನುಗಳು ಒಂದೊಂದಿದೆ, ಎರಡೆರಡಿದೆ ಅಂತ ಹೇಳಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆಟ ಆಡಬಾರ್ದು ಅಂತ ಹಂಗೆ ಬಿಟ್ಬಿಟ್ಟು ಮುಂದೆ ಒಂದ್ ದಿವಸ ನಿಮ್ ಕಣ್ಣಲ್ಲಿ ರಕ್ತದ
ಹಂಗಾಗಿದೆ. ನಮ್ಮ ವಿದ್ಯಾಭ್ಯಾಸಕ್ಕೂ ನಮ್ಮ ಮಕ್ಕಳು ಜನ್ರೇಷನ್ಗೂ ತುಂಬಾ ವ್ಯತ್ಯಾಸ ಇದೆ. ಅವಾಗ 4 ಆಣೆ, 10 ಪೈಸೆ, 50 ಪೈಸೆ, 1 ರೂಪಾಯಿ
50.
ಆಮೇಲೆ ಇನ್ನೊಂದ್ ಕಡೆ ಏಳ್ಗಡಕ್ಕಾಗದೇನೆ ಬೀದಿಗೆ ಎಲ್ಲವೂ ಇರುತ್ತೆ, ನೆಮ್ಮದಿ.
ಕಾಲ ಅದು. ಈಗ 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಮಕ್ಕಳ ಏನು ಕಲಿಕೆಗೆ ಬೇಕಾಗಿರೋದು ಈಗ.
ಇವತ್ತು ನೋಡಿ ಬೇಕಾದಷ್ಟಿದೆ, ಬೇಕಾದಷ್ಟಿದೆ, ನೆಮ್ಮದಿ ಇದೆಯಾ? ಯಾವುದೇ ಸಂದರ್ಭದಲ್ಲಿ
ಆಗಿನ ಜೀವನ ಎಲ್ಲ ಬೈಲಲ್ಲಿ ಬಂದು ಆಟ ಆಡ್ತಿದ್ವು ಹುಡುಗರು, ಶಾಲಾ ಮಕ್ಕಳು ಎಲ್ಲ.
ಆತ್ಮಹತ್ಯೆ ಏನು ಬರಬೇಡಿ, ಅವಮಾನ ಆದಾಗ ಮಕ್ಕಳಿಗೂ ಬರುತ್ತೆ. ಈ ಜಗತ್ತಿನಲ್ಲಿ ಹಿಟ್ಲರ್ ಜಗತ್ತನ್ನೇ ಗೆಲ್ತೀನಿ ಅಂತ ಹೋದಂತ ಹಿಟ್ಲರ್ ಕಠೋರವಾದ ವಿಷ ತಗೊಂಡು ಸಾಯ್ತಾನೆ.
ಆದ್ರೆ ಈಗ ಮೊಬೈಲಲ್ಲಿ ಆಟ ಆಡ್ತಾರೆ. ಅವಾಗಿನ ಜೀವನ ಖುಷಿ ಅನ್ನೋದಿತ್ತು. ಮಕ್ಕಳು ಪರಿಸರದಲ್ಲಿ ಆಟ ಆಡ್ತಿದ್ವು,
ಎಲ್ಲರಲ್ಲೂ ಆತ್ಮಹತ್ಯೆ ಮನೋಭಾವ ಇರುತ್ತೆ, ಎಲ್ಲರಲ್ಲೂ ಎಸ್ಕೇಪಿಸಮ್ ಇರುತ್ತೆ, ಪಲಾಯನವಾದ.
ಮಕ್ಕಳೆಲ್ಲ ಪರಿಸರದಲ್ಲಿ ಆಟ ಆಡ್ತಿದ್ವು.
ಇಂತಹ ಸಂದರ್ಭದಲ್ಲಿ ಒಳ್ಳೆಯ ಗೆಳೆಯ ಗೆಳತಿಯರನ್ನು ಆಯ್ಕೆ ಮಾಡಿ.
ಆದ್ರೆ ಈಗ ಮೊಬೈಲ್ ಹಿಡ್ಕೊಂಡು
ಅದಕ್ಕೆ ಪಾಠ ಮಾಡುವಾಗಲೆಲ್ಲ ಗೆಳೆಯ ಅನ್ನೋ ಒಂದು ಶಬ್ದ ಹೇಳೋದು.
ಮಕ್ಕಳು ಮನಸ್ಸೇ ಏನು ವಿಕಸನ ಆಗೋಕೆ ಬಿಡ್ತಿಲ್ಲ.
ಈ ಜಗತ್ತಿನಲ್ಲಿ
ಎಲ್ಲ ಮೊಬೈಲು ಮೊಬೈಲ್ ಮೊಬೈಲ್ ನೆಟ್ವರ್ಕು, ಡೇಟಾ ಇದರಲ್ಲೇ ಹೋಗ್ತಾ ಇದೆ.
ಗೆಳೆಯರು ಸೇರಿ ಎಂತ ಗೆಳೆಯರು ಅಂದ್ರೆ, ನಾವಿಬ್ರು ಕಿತ್ತಾಡಿದ್ರು ಇಬ್ರು ಪುಟ್ಟ ಮರಕ್ ಮೂರನೇ ಹೇಳ್ಬೋದು, ಅವರು ಒಳ್ಳೆಯ ಗೆಳೆಯರು.
ಆಗಿಲ್ಲ ಪೆನ್ಸಿಲ್ಲು, ಪೆನ್ನು, ಬಳಪ ಇದರಲ್ಲೇ ಬಂದಿತ್ತು.
ಒಂದ್ ಸ್ವಲ್ಪ ಹಂಗಿಂಗ್ ಆತಿದಂಗೆ ಊರು ಸುತ್ತ ಎಳ್ಗೆಂಬರ್ತಾರೆ ತುಸು ತುಸು ಗೃಹ ಪ್ರವೇಶದಲ್ಲಿ ಗುಡ್ ರಿಲೇಷನ್ಸ್, ಗುಡ್ ಫ್ರೆಂಡ್ಸ್, ಆ ರೀತಿಯಾದಂತ ಗೆಳೆಯರನ್ನು ಆಯ್ಕೆ ಮಾಡ್ಕೊಳ್ಳಿ.
ಈಗ ಪರ್ದೆ ಮೇಲೆ ಏನು ಪಾಠ ಮಾಡ್ತಾರಂತೆ, ಪರ್ದೆ ಮೇಲೆ. ಆಗ ಮಾಸ್ಟ್ರು ಬಂದು ನಮ್ಗೆ ಇದೆಲ್ಲ ಇದು ಅಂತ ಹೇಳಿ ಒಂದು ವರ್ಡ್ನು ಹೇಳ್ತಿದ್ರು ಅವ್ರು ಬಿಡಿಸಿ.
ತುಂಬಾ ಕಷ್ಟ ಬಂದಾಗ
ಆದ್ರೆ ಈಗ ಎಲ್ಲ ಸಿಗ್ತಾ ಇರೋದು ಮೊಬೈಲು, ಗೂಗಲ್ಲು, ಇದರಲ್ಲೇ ಸಿಗ್ತಾ ಇದೆ.
ನನ್ನ ಹೆಸರು ಶಿವಶಂಕರ್ ಅಂತ. ನಾನು 1995-96ನೇ ಸಾಲಿನ ವಿದ್ಯಾರ್ಥಿಯಾಗಿದ್ದೆ.
ಆಸ್ತಿ ಇಲ್ಲ ಅದಿಲ್ಲ,
ಸರ್ಕಾರಿ ಪ್ರೌಢಶಾಲೆ ನಂದಿ ಈ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಇದ್ದೆ.
ಸ್ವಲ್ಪ ಕಾದು ಯಾರೇ ಬಂದು ನಿಧಾನಕ್ಕೆ 20 ವರ್ಷಕ್ಕೆ ಮದುವೆ ಮಾಡ್ಬಿಡು, ನಾನೇ ಮಗ ಆಗ್ತೀನಿ, ಒಡವೆ ಇಡ್ತೀನಿ ಅಂತ ಕೇಳಿದ್ರು.
ಆಗಿನ ಇದು ಅಂದರೆ ನಾವು ತಿರ್ನಳ್ಳಿಯಿಂದ ಬರ್ತಿದ್ದೆ.
ನನ್ನ ಮನೆ
1.5 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಆಗ್ತಿತ್ತು.
ನಡ್ಕೊಂಡ್ ಬರುವಂತ
ನಡ್ಕೊ ಬರಬೇಕಾಗಿತ್ತು ಅಥವಾ ಸೈಕಲಲ್ಲಿ ಬರಬೇಕಾಗಿತ್ತು.
ಇದ್ರು
ಆಗ ನಮ್ಮ ಗುರುಗಳು ಯಾವ ರೀತಿ ಇದ್ದರು ಅಂದರೆ ತುಂಬ ನಮಗೆ ಮೊದಲನೇ ಸಹ ಆಗ ನಮಗೆ ಸರ್ಕಾರಿ ಪ್ರೌಢಶಾಲೆ ಆಗಿದ್ದು 2 ವರ್ಷ ಆಗಿತ್ತು ಆಗ.
ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ತಂದೆ ಮಾವ ಮೈದ ನಾದಿನಿ ನಿಮ್ಮ ಬುದ್ಧಿವಂತಿಕೆ ಮೇಲೆ ಹೋಗುತ್ತೆ. ಓದಿನಲ್ಲಿ ಆಮೇಲೆ ಬಡತನ ಹತಾಶೆ ನಿಮ್ ದುರಂಕಾರ ಆಗುತ್ತೆ.
ಅದಕ್ಕೆ ಮುಂಚೆ ಪ್ರೈವೇಟಾಗಿ ಇತ್ತು ಅದು. ಆಗ ಬಂದು ನಮ್ಮ
ಅರ್ಧ ರಾತ್ರಿ ಮೇಲೆ ಕೊನೆ ಹಿಡಿದ್ರು ಅಂತ ಬರುತ್ತಲ್ಲ,
ಗುರುಗಳಂತ ಮಂಜುನಾಥ್ ಸರ್ ಆಗ್ಬೋದು, GK ಸರ್ ಆಗ್ಬೋದು, KHP sir ಆಗ್ಬೋದು, ಆಂಜನಪ್ಪ ಸರ್ ಆಗ್ಬೋದು, ಮತ್ತು ಮೇಡಮ್ ಅವರು NV madam, ಮತ್ತು ವೇದಾವತಿ ಮೇಡಮ್ ಅವರು, ಇವರೆಲ್ಲ ನಮಗೆ ಆಗ್ತಾನೆ ಆ ಸ್ಕೂಲ್ಗೆ ಅಪಾಯಿಂಟ್ ಆಗಿ ಬಂದು ನಮಗೆ ಗುರುಗಳಾಗಿ
ಹೆಂಗೆ ತವ್ರ ಮನೆ ನಿಮ್ಮ ಮನೆಗೆ ಎತ್ತಾಡ್ತಾ ಇರ್ತಾರೆ ಹೆಣ್ಣು ಮಕ್ಕಳು. ಆ ಸ್ವಭಾವ ಬೆಳೆಸ್ಕೋಬೇಡಿ, ನಿಮ್ಮ ಮಕ್ಕಳು ಹಂಗೆ ಬೆಳೆಸಬೇಡಿ. ಎಷ್ಟೇ ಎಜುಕೇಶನ್ ಇದ್ರು ಒಂದಷ್ಟು ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಿದ್ರು ಪರವಾಗಿಲ್ಲ, ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಲಿ. ವೃದ್ಧರಿದ್ರೆ ಆರೈಕೆ ಮಾಡುವಂಥದ್ದು ರಜಾ ಹಾಕಿ. ಇತ್ತೀಚಿನ ದಿನಗಳಲ್ಲೆಲ್ಲ ಮೊಬೈಲಲ್ಲಿ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ಮನೆಗೆ ತರಿಸಿ ಅಂತ ಅದಕ್ಕೆ ಆರೋಗ್ಯ ಆಯುಸ್ಸು ಕಡಿಮೆ ಆಗ್ತಾ ಇದೆ.
ಕಾರ್ಯನಿರ್ವಹಿಸ್ತಾ ಇದ್ರು. ಆಗ ತುಂಬ ನಮಗೆ ಅವ್ರು ಯಾವ ರೀತಿ ಇದ್ರು ಅಂದರೆ ನಮಗೆ ಇವತ್ತಿನ ಒಂದು ಲೆಕ್ಕಾಚಾರ ಹಾಕ್ಕೊಂಡ್ರೆ ಆವತ್ತು ನಮಗೆ ಒಳ್ಳೆ
ಒಳ್ಳೆ ಸಮಸ್ಯೆಗಳು ಡ್ರೂ your future. ಹೆಣ್ಣು ಮಕ್ಕಳು ಯಾರ ಮನೆಗಾರ ಹೋದ್ರೆ ಗಂಡು ಮಕ್ಕಳು ಫೋಟೋ ಜಾಸ್ತಿ ಇರ್ತವೆ.
ಅವ್ರು ಹೇಳ್ಕೊಡ್ತಿದ್ ಪಾಠ.
ಯಾಕೆ ಈ ಎಲ್ಲ ಒತ್ತಡಗಳನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಅಳಕ್ಕಾಗದಿದ್ರು, ಏಳ್ಗೆಡಕ್ಕಾಗದಿದ್ರು, ಈ ಕಡೆ ಅಮ್ಮನ ಮಾತು, ಹೆಂಡತಿ ಮಾತು, ತಂಗಿದಿರು ಎಲ್ಲ ಆಸ್ತಿಗೆ ಕೇಸ್
ಅವತ್ತಿಂದು ಏನು ನಮಗೆ ವಿದ್ಯೆ ಕಲಿಸಿದ್ದಾರೆ, ಆ ವಿದ್ಯೆನೇ ನಮಗೆ ಇವತ್ತು ಒಂದು ಮಾರ್ಗದರ್ಶನ ಆಗಿ ಇರೋದು.
ಬದುಕಕ್ಕೊಂದು ದಾರಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಗುರುಗಳು ಯಾರಾದ್ರೂ ಇದಾರ ಅವರು?
ಹಾಕ್ಯಂತ ಇದ್ದಾರೆ. ಏನ್ ಇವ್ರ ಒಬ್ಬನೇನ ಕೋಟಿ ಕೋಟಿ ಏನ್ ತಿಂದ್ಬಿಟ್ಟೆ ಅಂತ ಕಷ್ಟಪಟ್ಟಿರ್ತಾರೆ.
ಸರ್, ಒಬ್ಬರು ಅಂತಲ್ಲ, ಪ್ರತಿಯೊಬ್ಬರು ನಾನು ನೆಚ್ಚಿನ ಸ್ಟೂಡೆಂಟ್ ಆಗಿದ್ದೆ.
ಹುಷಾರು, ಆಸ್ತಿ ಪತ್ರಗಳನ್ನ, ಬಿಡುಗಡೆ ಪತ್ರಗಳನ್ನ ಬೇಗ ಮಾಡಿಸಿಟ್ಕೊಳ್ಳಿ, ಯಾಕಂದ್ರೆ ಮುಂದೆ ಬೇರೆ ಕೋರ್ಟು ಕಚೇರಿ ಅಲಿಬೇಕಾಗತ್ತೆ ಅನ್ನೋ ಕಿವಿ ಮಾತನ್ನ ಹೇಳ್ತಾ, ಆ ಬುದ್ಧಿವಂತಿಕೆ
ಎಲ್ಲ ಗುರುಗಳಿಗೂ ನಾನು ನೆಚ್ಚಿನ ಸ್ಟೂಡೆಂಟ್ ಆಗಿದ್ದೆ. ಎಲ್ಲರಿಗೂ ನನ್ನ ಪರಿಚಯ ಅದೇ ಥರ ಇದೆ ಎಲ್ಲರಿಗೂ.
ಸರ್, ಅದರಲ್ಲೂ ಮುಖ್ಯವಾಗಿ ಗಣಿತದ ಮೇಷ್ಟ್ರು ಅಂತಂದ್ರೆ ತುಂಬಾ ಎಲ್ಲರಿಗೂ ತಲೆ
ಬಳಸಲಿಲ್ಲ ಅಂದ್ರೆ ಈ ಕಡೆ ನೀವು ತಿಂದಿಲ್ಲ ಉಂಡಿಲ್ಲ, ನೀವು ಏನು ಮಾಡಕ್ಕಾಗಲ್ಲ, ಬಂದು ಹೆಣ್ಣು
ಹೌದು, ಇಲ್ಲ
ಕೆರ್ಕೊಳ್ಳುವಂಥದ್ದು.
ಮಕ್ಕಳು ಮಾಡ್ತಾರೆ.
ನಮಗೆ ಪ್ರಸನ್ನ ಕುಮಾರ್ ಸರ್ ಅಂದರೆ ನಮಗೆ ಗಣಿತ ಅಂದರೆ ನನಗೆ ಅಷ್ಟೊಂದು ಕಷ್ಟ ಇರಲಿಲ್ಲ.
ಅದಕ್ಕೆ ಹೆಣ್ಮಕ್ಳು ಡಬಲ್ ಧಮಾಕ. ಬಹಳ ಎಚ್ಚರಿಕೆಯಿಂದ ಇವತ್ತು ಜೀವನ ನಡೆಸಬೇಕಾಗಿದೆ.
ನನಗೆ ಆ ಥರ ಒಂದು ವಿದ್ಯೆ ಕಲಿಸ್ತಾ ಇದ್ರು ಅವರು.
ಯಾಕಂದ್ರೆ ಇವತ್ತಿನ ಶಿಕ್ಷಣ ನಾವು ಟೀಚರ್ ಆಗಿ
ಹಾಗಾಗಿ ನಮಗೆ ಗಣಿತ ಅಂತ ನಮಗೆ ಇದಿರಲಿಲ್ಲ.
ಬದಲಾವಣೆ ಆಗಿದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಬೇಗ ಗೋಡೆಗಳ ಪಟ ಆಗದು ಬೇಡ, ಗಾಳಿಪಟನು ಆಗದು ಬೇಡ, ಹರಿದಿರೋ ಗಾಳಿಪಟನು ಆಗದು ಬೇಡ ಅಂತ ಹೇಳ್ತಾ, ಜೀವನದಲ್ಲಿ ಬುದ್ಧಿವಂತರಾದ್ರೆ ಬುದ್ಧಿವಂತಿಕೆ
ಸರ್, 30 ವರ್ಷಗಳ ಶಿಕ್ಷಕರುಗಳು ಈಗ ಒಂದೇ ವೇದಿಕೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳು, ನಿಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು ಈ ಸಮಾರಂಭ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ?
ಸರ್, ಇದು 30 ವರ್ಷ ಅಂದರೆ ಸಾಮಾನ್ಯದ ಒಂದು ವಿಷಯ ಅಲ್ಲ.
ಅಂದ್ರೆ ಇವೆಲ್ಲ ಬಳಸಬೇಕಾಗುತ್ತೆ. ಸಿಚುವೇಶನ್ ತಗೊಳಕ್ ಹೋಗ್ಲೇಬೇಕು, ಇಲ್ಲ ಅಂದ್ರೆ ಬೇಡ, ಕಷ್ಟ ಆಗುತ್ತೆ ಅಂತ ಹೇಳ್ತಾ ಕಲಿಯುಗ, ಕಲಿಯುಗದ ಒಂದು ಜೀವನವನ್ನ ನಾವು ನಡೆಸ್ತಾ ಇದ್ದೀವಿ.
ಈ 30 ವರ್ಷ ಏನಾಗಿದೆ, ಆದರೂ ಇಷ್ಟೊಂದು ಜನ ನಾವು ಎಲ್ಲ ಸೇರಿದ್ವಲ್ಲ, ಸ್ನೇಹಿತರಾಗ್ಬೋದು, ನಮ್ಮ ನಮ್ಮ ಗುರುಗಳಾಗಿರ್ಬೋದು, ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಸರ್, ನಿಮ್ಮ ಬ್ಯಾಚ್ ಅಲ್ಲಿ ಯಾರಾದ್ರೂ ನಿಮ್ಮ ಟೀಚರ್ನಂತೆ ಯಾರ?
ಏನೇ ಇರಲಿ, ಆರೋಗ್ಯ, ಹೆಲ್ತ್ is wealth, ಆರೋಗ್ಯನೇ ಭಾಗ್ಯ. ಹೆಲ್ತ್.